ಅಯ್ಯೋ ನನ್ನ ಕೂದಲು ಉದ್ದನೇ ಬರ್ತಾ ಇಲ್ಲ, ದಟ್ಟವಾಗಿಯೇ ಇಲ್ಲ, ಅಯ್ಯೋ ಅವ್ರ ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋರು ಈ ವಿಡಿಯೋನ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ, ತುಂಬಾ ನಿಮಗೆ ಯೂಸ್ ಆಗುತ್ತೆ. ನಾನು ಕೊಡುವಂಥ ಮೂರು ಟಿಪ್ಸ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ನಮ್ಮ ಕೂದಲು ಉದ್ದವಾಗಿ ದಪ್ಪವಾಗಿ ದಟ್ಟವಾಗಿ ಇರಬೇಕು ಅಂತೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಇದೆ ನನ್ನ ಕೂದಲು. ನಿಮಗೂ ಈ ಥರ ಹೇರ್ಸ್ ಬೇಕಿದ್ದರೆ ನಾನು ವಿಡಿಯೋದಲ್ಲಿ ತೋರಿಸಿರೋ ಥರ ನೀವು ಟಿಪ್ಸ್ನ ಯೂಸ್ ಮಾಡಿ, ನಂತರನೇ ನಿಮಗೂ ಕೂಡ ದಟ್ಟವಾಗಿ ದಪ್ಪವಾಗಿ ಕೂದಲು ಬೆಳೆಯುತ್ತೆ. ಪ್ಲೀಸ್ ನಾನು ಹೇಳಿರೋ ಟಿಪ್ಸ್ನ ಸ್ಕಿಪ್ ಮಾಡ್ದೇ ಫಸ್ಟಿಂದ ಹಿಡಿದು ಕೊನೆಯವರೆಗೂ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ ಪ್ಲೀಸ್, ನಿಮಗೆ ಅರ್ಥ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರಂದರೆ ನಿಮಗೇನೂ ಅರ್ಥ ಆಗೋದಿಲ್ಲ. ವಿಡಿಯೋನ ನಿಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ನಾನು ಕೂಡ ಯಾವ ರೀತಿಯೆಲ್ಲ ನನ್ನ ಹೇರ್ ಕೇರ್ನ ಮಾಡ್ತೀನಿ ಅಂತೇಳ್ಬಿಟ್ಟು ನೋಡಿ. ನೀವು ಏನು ಖರ್ಚು ಮಾಡಿ ಹೊರ್ಗಡೆಯಿಂದ ಪ್ರಾಡಕ್ಟ್ಗಳನ್ನು ತೊಗೊಂಬಂದು ಹಚ್ಕೊಳ್ಳೋದೇನಿಲ್ಲ, ಮನೆಯಲ್ಲೇ ಈಸಿಯಾಗಿ ಈ ಥರ ಕೂದಲುಗಳನ್ನು ಕೇರ್ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೆಳೆಯುತ್ತೆ ಕೂದಲು. ನಾನು ತೋರಿಸೋ ಥರ ನೀವು ಮಾಡಿದ್ರೆ ಸಾಕು, ಒಂದು ತಿಂಗಳು ನೀವು ಯೂಸ್ ಮಾಡಿದರೆ ಸಾಕು, ದಟ್ಟವಾಗಿ ಬೆಳೆಯುತ್ತೆ ನಿಮ್ಮ ಕೂದಲು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನನ್ನ ಕೂದಲು. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದರೆ ಫಸ್ಟು ನಿಮಗೆ ಬರುತ್ತೆ, ಆ ವಿಡಿಯೋನ ನೀವೇ ನೋಡ್ಬೋದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ತೋರಿಸುವಂಥ ಮೂರು ಟಿಪ್ಸ್ಗಳನ್ನು ನೀವು ಖಂಡಿತ ಯೂಸ್. ಇದು ಫಸ್ಟ್ ಟಿಪ್ಸ್, ನಿಮ್ಮ ಕೂದಲಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಟಿಪ್ಸ್ನ. ಈ ಎಣ್ಣೆನ ತೊಗೊಂಡಿದ್ದೀನಿ, ಪ್ಯಾರಾಶೂಟ್ ಎಣ್ಣೆನ, ಅಲೋವೆರಾದ್ದು ಎಣ್ಣೆ ಇದು, ತುಂಬ ಚೆನ್ನಾಗಿರುತ್ತೆ. ಈ ಎಣ್ಣೆ ಯೂಸ್ ಮಾಡಿದ್ರು ಓಕೆ, ಇಲ್ಲಾಂದರೆ ನಾರ್ಮಲ್ ಪ್ಯಾರಾಶೂಟ್ ಬರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡಿದರೆ ಸಾಕು. ನೋಡಿ ಈ ಎಣ್ಣೆನ ನಾನು ಹಚ್ಕೊಳ್ಳೋದು ತುಂಬ ಚೆನ್ನಾಗಿ ಕೂದಲು ಬರುತ್ತೆ ಅಂತಲೇ ಹೇಳ್ಬೋದು ಈ ಎಣ್ಣೆಗೆ. ಯಾಕಂದರೆ ಅಲೋವೆರಾ ಮಿಕ್ಸ್ ಇರುತ್ತಲ್ವ, ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಈ ಎಣ್ಣೆನ ಆದಷ್ಟು ಈ ಎಣ್ಣೆನ ಬಳಸ್ಕೊಳ್ಳಿ. ತುಂಬ ಹೊರ್ಗಡೆ ಒಂದು ಸಾವಿರ ರೂಪಾಯಿನೋ ಐದುನೂರು ರೂಪಾಯಿನೋ ಕೊಟ್ಟು ದುಬಾರಿ ರೇಟಿನ ಎಣ್ಣೆ ತೊಗೊಂಬಂದು ಹಚ್ಕೋತೀವಿ. ನಮ್ಮ ಕೂದಲು ಕೂದಲು ಉದುರುತ್ತೋ ಮತ್ತು ಬರುತ್ತೋ ಅಂತ ಗೊತ್ತೇ ಇರೋದಿಲ್ಲ ನಮಗೆ. ಈ ಥರ ನಾರ್ಮಲ್ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ ನಮ್ಮ ಕೂದಲುಗಳನ್ನು ಚೆನ್ನಾಗಿ ಆರೈಕೆ ಮಾಡ್ಕೋಬೇಕು ನಾವು. ನೋಡಿ ಈ ಥರ ಕೂದಲಿಗೆ ಈ ಥರ ಬಗ್ದು ಬಗ್ದು ನೀಟಾಗಿ ಎಲ್ಲ ಕಡೆಯೂ ಎಣ್ಣೆ ಆಗೋ ಥರ ಅಪ್ಲೈ ಮಾಡ್ಕೋಬೇಕು. ನಿಧಾನಕ್ಕೇ ಹಚ್ಕೋಬೇಕು, ಜೋರಾಗಿ ಉಜ್ಕೋಬಾರ್ದು. ಉದ್ ಆ ಥರ ಜೋರಾಗಿ ಉಜ್ಕೊಂಡು ಅಂದರೆ ಹೇರ್ ಡ್ಯಾಮೇಜ್ ಆಗಿ ಉದುರೋಗ್ಬಿಡುತ್ತೆ. ನಿಧಾನಕ್ಕಾಗಿಯೇ ಈ ಥರ ಬಗ್ದು ಬಗ್ದು ನೀವು ಬಾಚಣಿಗೆ ಸಹಾಯದಿಂದನೇ ನೋಡಿ ಈ ಥರ ಬಗ್ದು ಬಗ್ದು ನೀಟಾಗಿ ಸ್ಕ್ಲಾಪ್ಗೆಲ್ಲ ಹತ್ ಹತ್ತಬೇಕು ಎಣ್ಣೆ, ಆ ಥರ ಹಚ್ಕೋಬೇಕು. ಮೊದಲಿಗೆ ನೋಡಿ ನಾನು ಹಚ್ಕೋತಿದ್ದೀನಲ್ಲ, ಈ ಥರ ನಿಧಾನಕ್ಕಾಗಿಯೇ ಎಲ್ಲ ಕಡೆಯೂ ಅಪ್ಲೈ ಮಾಡಬೇಕು ಎಣ್ಣೆನ. ನಾರ್ಮಲ್ ಆಗಿರೋವಂಥ ಕೊಬ್ಬರಿ ಎಣ್ಣೆಲೇ ಹೇರ್ ಕೇರ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ತುಂಬಾ ಯೂಸ್ ಆಗುತ್ತೆ ನಿಮಗೂ ಕೂಡ. ನೋಡಿ ಈ ಥರ ಎಲ್ಲ ಕಡೆಯೂ ತಲೆಗೆ ಅಪ್ಲೈ ಮಾಡಬೇಕು. ನೋಡಿ ಇವಾಗ ನಾನು ತಲೆಗೆಲ್ಲನೂ ಅಪ್ಲೈ ಮಾಡಿದ್ದೀನಿ. ಈ ಥರ ಹಚ್ಕೊಳ್ಳೋದ್ರಿಂದ ಡ್ರ್ಯಾಂಡ್ರಫ್ ಕೂಡ ಜಾಸ್ತಿ ಆಗೋದಿಲ್ಲ ನಮ್ಮ ತಲೆಗೆ. ತಲೆಯಲ್ಲಿ ಕಡ್ತ ಮತ್ತು ಕಿಚ್ನಸ್ ಎಲ್ಲ ಇರುತ್ತಲ್ವ, ಆ ಥರ ಏನೂ ಇರೋದಿಲ್ಲ ಈ ಥರ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದ್ರಿಂದ. ನೋಡಿ ಈ ಥರ ಬಗ್ದು ಬಗ್ದು ಎಲ್ಲ ಕಡೆಯೂ ನಿಧಾನಕ್ಕೇ ಈ ಥರ ಸ್ವಲ್ಪ ಸ್ವಲ್ಪನೇ ಕೂದಲು ತೊಗೊಂಡ್ಬಿಟ್ಟು ನೋಡಿ ಈ ಥರ ಹಚ್ಕೋಬೇಕು. ನೋಡಿ ಎಲ್ಲ ಕಡೆಯೂ ಅಪ್ಲೈ ಮಾಡಿದ ನಂತರ ನೋಡಿ ಕೆಳಗಡೆ ಇರುವಂಥ ಹೇರ್ಸ್ಗೆ ಕೂದಲಿಗೆ ಚೆನ್ನಾಗಿ ಎಣ್ಣೆನ ಈ ಥರನೇ ಹಚ್ಕೋಬೇಕು. ಬಾಚಣಿಗೆ ಸಹಾಯದಿಂದನೇ ಎಲ್ಲನೂ ಬಿಡಿಸ್ಕೊಂಡು ಹಚ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕೂದಲು ಒಣಗಿರುತ್ತಲ್ವ, ಕಿತ್ಕೊಂಡು ಬಂದುಬಿಡುತ್ತೆ. ಯಾಕಂದರೆ ಕೂದಲು ಒಣಗಿರೋ ಟೈಮಲ್ಲಿ ಫುಲ್ಲು ಸಾಫ್ಟಾಗಿರುತ್ತೆ, ನೀವು ಬಾಚಿದ ತಕ್ಷಣವೂ ಎಲ್ಲನೂ ಉದುರೋಗೋ ಚಾನ್ಸಸ್ ಇರುತ್ತೆ. ಸೊ ಎಣ್ಣೆನ ಹಚ್ಕೋಬೇಕು. ಎಣ್ಣೆನ ನೋಡಿ ಎಲ್ಲ ಕಡೆಯೂ ಈಗ ಅಪ್ಲೈ ಮಾಡಾಯಿತು ನಾನು. ನೋಡಿ ಇವಾಗ ತಲೆಗೆಲ್ಲ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿದ ತಕ್ಷಣ ನೀವು ಕೋಮ್ ತಗೊಂಡು ಬಾಚ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕಂದರೆ ಬಾಚಣಿಗೆ ತಗೊಂಡು ಬಾಚ್ಕೊಂಡ ತಕ್ಷಣ ಎಲ್ಲ ಕೂದಲೂ ಉದುರೋಗೋ ಚಾನ್ಸಸ್ ಇರುತ್ತೆ. ಯಾರೂ ಬಾಚ್ಕೊಳ್ಳೋಕೆ ಹೋಗಬೇಡಿ ಎಣ್ಣೆ ಹಚ್ಚಿದ ನಂತರ. ನೋಡಿ ಈ ಥರ ಜಡೆ ಆದ್ರೂ ಹಾಕೋಬೋದು, ಇಲ್ಲಾಂದರೆ ನೀವು ಬನ್ ಕಟ್ಟೋಂಗಿದ್ರೆ ಮೇಲ್ಗಡೆ ಬನ್ ಕಟ್ಟಿ ಒಂದು ಎರಡು ಮೂರು ಅವರ್ ಬಿಟ್ಟು ಆಮೇಲೆ ನೀವು ತಲೆನ ಬಾಚ್ಕೊಳ್ಳಿ. ಹಾಗಾದರೆ ಒಂದು ಸ್ವಲ್ಪ ಕೂದಲು ಉದುರೋದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ನಾನು ಕೂಡ ಇದನ್ನು ಈ ಥರ ಎಣ್ಕೋತಾ ಇದ್ದೀನಿ. ಫುಲ್ಲು ಎಣ್ಣೆ ಎಲ್ಲ ಹಚ್ಕೊಂಡು ಆದಮೇಲೆ ಈ ಥರ ಎಣ್ಕೋತಾ ಇದ್ದೀನಿ. ನೋಡಿ ಇವಾಗ ನನ್ನ ಕೂದಲು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಎರಡನೇ ಸ್ಟೆಪ್ ಬಂದುಬಿಟ್ಟು ಇನ್ನೊಂದು ವಾರಕ್ಕೆ ನೀವು ಒಂದು ಎರಡು ಸಾರಿನಾದ್ರೂ ಈ ಟ್ರಿಪ್ನ ಯೂಸ್ ಮಾಡಿ, ನಿಮಗೆ ತುಂಬಾ ಚೆನ್ನಾಗಿರೋ ಅಂಥ ರಿಸಲ್ಟ್ ಕೊಡುತ್ತೆ ನಿಮ್ಮ ಕೂದಲಿಗೆ. ನೋಡಿ ಇದು ಆಲೋವೆರಾ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಆಲೋವೆರಾನ ನಾವು ಕೂದಲಿಗೆ ಬಳಸ್ತಾ ಇದ್ದೀನಿ.
ನೀವು ಆಲೋವೆರಾನ ಕಟ್ ಮಾಡ್ಕೊಳ್ಳೋ ಟೈಮಲ್ಲಿ ಇದೊಂದು ವಿಚಾರನ ನೀವು ಗಮನಿಸಲೇಬೇಕು. ಗ್ರೀನ್ ಕಲರ್ ಇರೋವಂಥ ಆಲೋವೆರಾನ ತೊಗೊಳ್ಳಿ, ಯೆಲ್ಲೋ ಕಲರ್ ಇರೋವಂಥ ಆಲೋವೆರಾನ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಅದನ್ನು ಯೆಲ್ಲೋ ಕಲರ್ ಇರೋದನ್ನ ಹಚ್ಕೊಂಡ್ರೆ ಕೂದಲು ಇನ್ನೂ ಸ್ವಲ್ಪ ಉದುರುತ್ತೆ. ನೋಡಿ, ಈ ಥರ ಗ್ರೀನ್ ಇರೋದು ಕಟ್ ಮಾಡಿಕೊಂಡು ತೊಗೊಳ್ಳಿ. ನೋಡಿ, ಕಟ್ ಮಾಡಿದ ತಕ್ಷಣವೇ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಅಲ್ಲಿ ಗ್ರೀನ್ ಕಲರು ಒಂದು ಒಂದು ಜೆಲ್ ಬಂದಂಗೆ ಬರುತ್ತೆ. ಆ ಜೆಲ್ಲನ್ನ ನೋಡಿ, ನೋಡ್ಬೋದು ನೀವು, ಗ್ರೀನ್ ಕಲರು ಜೆಲ್ ಬಂದಂಗೆ ಬಂದಿದೆ. ಆ ಜೆಲ್ಲನ್ನು ನೀಟಾಗಿ ವಾಶ್ ಮಾಡಬೇಕು. ನೋಡಿ, ಅದು ಯೆಲ್ಲೋ ಕಲರ್ ಬಂದಿರುತ್ತಲ್ವ ಜೆಲ್ಲು, ಅದೆಲ್ಲ ನೀಟಾಗಿ ಹೋಗೋ ತನಕನೂ ನೀಟಾಗಿ ಈ ಥರ ವಾಶ್ ಮಾಡ್ಕೊಂಡ್ಬಿಟ್ಟು ತೊಗೊಳ್ಳಿ. ಹಾಗಾದರೆ ಚೆನ್ನಾಗಿರುತ್ತೆ. ಹಾಗೆಯೇ ಡೈರೆಕ್ಟಾಗಿ ಕೂದಲಿಗೆ ಹಚ್ಚೋದಕ್ಕೆ ಹೋಗಬೇಡಿ. ನೋಡಿ, ಈ ಥರ ತೊಳೆದ್ಬಿಟ್ಟೇ ಹಚ್ಕೊಳ್ಳಿ. ನೋಡಿ, ಈ ಕಡೆ ಈ ಕಡೆಯೇ ಎಡ್ಜಸ್ನೆಲ್ಲ ಕಟ್ ಮಾಡಿಕೊಂಡು ನೋಡಿ, ನಾನು ಇವಾಗ ಜೆಲ್ಲನ್ನ ಯಾವ ರೀತಿ ಎಲ್ಲ ತೆಗಿತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ಎರಡು ಕಡೆಯೂ ಎಡ್ಜಸ್ನ ಕಟ್ ಮಾಡಿದ್ದೀನಿ. ಇವಾಗ ಮಧ್ಯದಲ್ಲಿನೂ ಕೂಡ ಕಟ್ ಮಾಡಬೇಕು. ನೋಡಿ, ಈ ಥರ ಸಪ್ರೇಟಾಗಿ ಮಾಡಿಕೊಂಡು ಇದರೊಳಗಿರುವಂಥ ಜೆಲ್ಲನ್ನು ನಾವು ಹೊರ್ಗಡೆ ತೆಗಿಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಈ ಥರ ಮಾಡಿದರೆ ನೋಡಿ ಈ ಥರ ಜೆಲ್ ಬರುತ್ತೆ. ನಿಮ್ಮ ಕೂದಲಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಆಲೋವೆರಾನ ತೆಗೆದು ಈ ಥರ ಜೆಲ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಜೆಲ್ ತೆಗೆದ್ರೆ ಸುಮಾರು ಜೆಲ್ ಚೆನ್ನಾಗಿ ಬರುತ್ತೆ. ಈ ಥರ ಚಾಕುಲೆ ತೆಗಿಬೇಕು, ಇಲ್ಲಾಂದರೆ ಒಂದು ಸ್ಪೂನ್ ಸಹಾಯದಿಂದನೂ ಅದ್ರನ್ನು ತೆಗಿಬೋದು. ಇಲ್ಲಾಂದರೆ ನೀವು ಕೈಲಿ ತೆಗೆದ್ರಂದರೆ ಗಂಟು ಗಂಟಾಗಿ ಬರುತ್ತೆ ಆಲೋವೆರಾ. ನೋಡಿ, ಈ ಥರ ಚಾಕುಲಿ ತೆಗೆದ್ರೆ ನೀಟಾಗಿ ಆಲೋವೆರಾ ಚೆನ್ನಾಗಿ ಬರುತ್ತೆ. ಆವಾಗಲೇ ಹೇಳ್ದಂಗೆ ಆಲೋವೆರಾನ ಕನ್ನಡದಲ್ಲಿ ಲವಳೆ ಸರನು ಅಂತಲೂ ಕರೀತಾರೆ. ಕೂದಲಿಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು ಹಚ್ಚೋದ್ರಿಂದ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಖಂಡಿತ ಯೂಸ್ ಮಾಡಿ ನೀವು. ನೋಡಿ, ಇವಾಗ ನಾನು ಇದಿಷ್ಟು ಜೆಲ್ಲನ್ನ ತೆಕ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ ನನಗೆ. ನೀವು ಬೇಕಿತ್ತಂದರೆ ಜಾಸ್ತಿನೂ ತೊಗೋಬೋದು ಆಲೋವೆರಾ ಜೆಲ್ನ. ಈ ಥರ ಕೈ ಸಹಾಯದಿಂದನೇ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಜೆಲ್ಲನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಇದಕ್ಕೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೇಮು ನಾನು ಯಾವ ಥರ ಕೊಬ್ಬರಿ ಎಣ್ಣೆ ಹಚ್ಚೋದು ಯಾವ ರೀತಿ ತೋರಿಸಿದ್ನಲ್ವ, ಅದೇ ರೀತಿಯೇ ಇದನ್ನು ಕೂಡ ಅಪ್ಲೈ ಮಾಡಬೇಕು. ನೋಡಿ, ಯಾವ ರೀತಿ ಜೆಲ್ ಜೆಲ್ಲಾಗಿ ಬರ್ತಾ ಇದೆ ನೋಡಿ. ಮನೇಲೇ ಇರೋ ಆಲೋವೆರಾ ಜೆಲ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲೇ ಸಿಗೋದಿಲ್ಲ ಅಂದರೆ ಶಾಪಲ್ಲಿ ಸಿಗುತ್ತೆ ಆಲೋವೆರಾ ಜೆಲ್ಲು, ಅದನ್ನು ಕೂಡ ಯೂಸ್ ಮಾಡ್ಬೋದು. ಮನೇಲೇ ಇದ್ದಿದ್ದು ಆಲೋವೆರಾ ಜೆಲ್ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕೂದಲು ಕೂಡ. ನೋಡಿ, ಈ ಥರ ಬಗ್ದು ಬಗ್ದು ನೀಟಾಗಿ ಎಲ್ಲ ಕೂದಲು ಕೂಡ ಹತ್ತೋ ಥರ ಹಚ್ಕೋಬೇಕು.
ನೋಡಿ ಯಾವ ರೀತಿ ಬರ್ತಾಯಿದೆ ಜೆಲ್ಲು ಅಂತೇಳ್ಬಿಟ್ಟು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಕೂದಲು ಕೂಡ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಶೈನಿಂಗ್ ಶೈನಿಂಗ್ ಆಗಿಯೂ ಕೂಡ ಇರುತ್ತೆ.
ನೋಡಿ, ಇವಾಗ ತಲೆಗೆಲ್ಲನೂ ಅಪ್ಲೈ ಮಾಡೋದು ಮುಗ್ದಿದೆ. ನೀಟಾಗಿ ಎಲ್ಲ ಕಡೆಯೂ ಹತ್ತೋ ತನಕನೂ ನೀಟಾಗಿ ತಲೆಗೆಲ್ಲನೂ ಹಚ್ಕೊಂಡು ಕೆಳಗಡೆ ಕೂದಲಿಗೂ ಕೂಡ ಚೆನ್ನಾಗಿ ಹಚ್ಕೋಬೇಕು. ಯಾಕಂದರೆ ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ ಕೂದಲೆಲ್ಲ, ಒಂದು ಕೂದಲಲ್ಲಿ ಇನ್ನೊಂದು ಕೂದಲು ಆ ಥರ ಒಂಥರ ಡ್ಯಾಮೇಜ್ ಆದ ಒಂಥರ ಆಗಿರುತ್ತೆ. ಈ ಥರ ಆಲೋವೆರಾ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ಅದು ಉದ್ ನಿಮಗೆ ಡ್ಯಾಮೇಜ್ ಆಗಿರುತ್ತಲ್ವ ಕೂದಲು, ಅದೆಲ್ಲ ಸಿಂಗಲಾಗಿ ಚೆನ್ನಾಗಿ ಬರುತ್ತೆ. ಕೂದಲು ಕೂಡ ದಟ್ಟವಾಗಿ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇವಾಗ ನಾನು ಕೆಳಗಡೆನೂ ಕೂಡ ಚೆನ್ನಾಗಿ ಆಲೋವೆರಾ ಜೆಲ್ಲನ್ನ ಹಚ್ಕೋತಾ ಇದ್ದೀನಿ. ಎಲ್ಲ ಕೂದಲಿಗೂ ಕೂಡ ಹತ್ತೋ ಥರ ಚೆನ್ನಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಕೂದಲಿಗೂ ಹಚ್ಕೊಂಡು ಇದನ್ನು ಕೂಡ ಡೈರೆಕ್ಟಾಗಿ ಬಾಚ್ಕೊಳ್ಳೋಕೆ ಹೋಗಬೇಡಿ ನೀವು. ನೈಟ್ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿದ್ರೂ ನಡೆಯುತ್ತೆ, ಇಲ್ಲಿ ನಡೆಯುತ್ತೆ. ಇಲ್ಲ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ ಅಂತನ್ನೋರು ಒಂದು ಟೂ ಅವರ್ ತ್ರೀ ಅವರ್ ಬಿಟ್ಬಿಟ್ಟು ಸ್ನಾನನ ಮಾಡ್ಕೋಬೋದು. ನೋಡಿ, ಕೂದಲಿಗಂತೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ರೀತಿ ಹೋಮ್ ರೆಮಿಡಿನ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಕೂದಲು ಕೂಡ ಉದ್ದವಾಗಿ ದಟ್ಟವಾಗಿ ಬೆಳೆಯುತ್ತೆ. ಇದನ್ನು ಹಚ್ಕೊಂಡ ತಕ್ಷಣವೇ ಬಾಚಣಿಗೆ ತೊಗೊಂಡು ಬಾಚ್ಕೊಳ್ಳೋಕೆ ಹೋಗಬೇಡಿ. ಒಂದು ಬನ್ ಕಟ್ಕೊಂಡು ಮೇಲ್ಗಡೆ ಆದರೂ ಕಟ್ಕೋಬೋದು, ಇಲ್ಲಾಂದರೆ ಕೂದಲನ್ನ ನೀಟಾಗಿ ಎಣೆದ್ಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡಿ. ಈ ಥ ಮೂರನೇ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಥರ ದೊಡ್ಡದಾಗಿರುವಂಥ ಬಾಚಣಿಕೆ ಸಹಾಯದಿಂದನೇ ಕೂದಲನ್ನು ಬಿಡಿಸ್ಕೊಳ್ಳಿ. ಇಲ್ಲಾಂದರೆ ನೀವು ಕೈಯಿಂದನೇ ಈ ಥರ ಬಿಡಿಸ್ಕೊಂಡ್ರೆ ನಿಧಾನವಾಗಿ ಕೂದಲುಗಳು ಎಲ್ಲ ಬಿಡುತ್ತೆ. ಯಾರು ಸಣ್ಣ ಬಾಚಣಿಕೆಯಲ್ಲಿ ಬಾಚ್ಕೊಂಡು ಕೂದಲನ್ನೆಲ್ಲ ಕಿತ್ಕೋಬೇಡಿ. ನೋಡಿ, ಈ ಥರ ದೊಡ್ಡ ಬಾಚಣಿಕೆಯಲ್ಲೇ ಚೆನ್ನಾಗಿ ಬಿಡಿಸ್ಕೊಂಡ್ರೆ ಸಾಕು. ತಲೆ ಸ್ನಾನ ಮಾಡಿ ಒಂದು ಒಂದು ಅರ್ಧ ಗಂಟೆ ನೀವು ಬಿಸಿಲಲ್ಲಿ ತಲೆನ ಚೆನ್ನಾಗಿ ಒಣಗಿಸ್ಕೊಂಬಿಟ್ರೆ ಕೂದಲು ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನಾವು ಹೇರ್ ಡ್ರೈಯರಲ್ಲಿ ಒಣಗಿಸ್ಕೊಳ್ತೀವಿ ಜಾಸ್ತಿ. ಕೂದಲೆಲ್ಲ ತುಂಬ ಸುಮಾರು ಡ್ಯಾಮೇಜ್ ಆಗೋದು ಅದರಿಂದನೇ ಅಂತಲೇ ಹೇಳ್ಬೋದು. ನೀವು ಕೂಡ ಹೋಮ್ ರೆಮಿಡಿನ ಈ ಯೂಸ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇಂಥ ವಿಡಿಯೋಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಪ್ಲೀಸ್ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇನ್ನು ಮುಂದೆ ಈ ರೀತಿ ಇನ್ಫಾರ್ಮೇಷನ್ ವೀಡಿಯೋ ಮತ್ತು ಈ ಥರ ಟಿಪ್ಸ್ ವೀಡಿಯೋಸ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಇಂಥ ವಿಡಿಯೋಕ್ಕಾಗಿ ಭೂಮಿಕಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.